Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ನಾನು 2025-26ನೇ ಸಾಲಿಗಾಗಿ ನಡೆಯುವಂತಹ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆಗಿರ್ಬೋದು, ಅದರೊಂದಿಗೆ ಇಲ್ಲಿ ಆದರ್ಶ ವಿದ್ಯಾಲಯಗಳ ಪ್ರವೇಶ ಪರೀಕ್ಷೆ ಮತ್ತು ಇಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಕೇಳಬಹುದಾದಂತಹ ಇಲ್ಲಿ ಕನ್ನಡ ವಿಷಯದ ಮೇಲಿನ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಬಹಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿರ್ತೇನೆ. ತಾವುಗಳು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ಇವತ್ತಿನ ವಿಡಿಯೋದಲ್ಲಿ ನಾನು ಇಲ್ಲಿ ಲಿಂಗಗಳ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಹಂಚಿಕೊಂಡು ತದನಂತರ ತಮಗೆ ಇಲ್ಲಿ ಲಿಂಗಗಳ ಮೇಲೆ ಕೇಳಿರುವಂತಹ ಇಲ್ಲಿ ಮೊರಾರ್ಜಿ ಪರೀಕ್ಷೆಯಲ್ಲಿ ಕೇಳಿರುವ ಪ್ರಶ್ನೆಗಳನ್ನು ಮತ್ತು ಅವುಗಳ ಉತ್ತರವನ್ನು ನಾವು ಯಾವ ರೀತಿಯಾಗಿ ಸರಳವಾಗಿ ತಿಳ್ಕೊಳ್ತಾ ಹೋಗಬೇಕು ಅನ್ನೋದನ್ನು ತಮ್ಮೊಂದಿಗೆ ತಿಳಿಸ್ಕೊಡ್ತೀನಿ. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳುತ್ತಾ, okay, let's begin the video. ಇಲ್ಲಿ ಮೊದಲನೇದಾಗಿ ಲಿಂಗಗಳಲ್ಲಿ ಎಷ್ಟು ವಿಧಗಳಿವೆ ಅನ್ನೋದನ್ನು ತಮಗೆ ಸಿಂಪಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಒಟ್ಟಾರೆಯಾಗಿ ಲಿಂಗಗಳಲ್ಲಿ ಮೂರು ವಿಧಗಳು. ಮೊದಲನೇದಾಗಿ ಪುಲ್ಲಿಂಗ, ಎರಡನೆಯದಾಗಿ ಸ್ತ್ರೀಲಿಂಗ, ಮೂರನೇದು ನಪುಂಸಕ ಲಿಂಗ. ಇಲ್ಲಿ ಮೊದಲನೇದಾಗಿ ನಾವು ಪುಲ್ಲಿಂಗದ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಪುಲ್ಲಿಂಗ ಅಂದರೆ ಏನು ಅಂದರೆ ಇಲ್ಲಿ ಪುರುಷವಾಚಕ ಪದಗಳು ಹಾಗೂ ಗಂಡು ಎಂಬ ಅರ್ಥದಿಂದ ಬಳಕೆಯಾಗುವ ಪದಗಳು ಇಲ್ಲಿ ಪುಲ್ಲಿಂಗದಲ್ಲಿ ಬರುತ್ತವೆ. ಅಂದರೆ ಅವು ಪುರುಷವಾಚಕ ಪದ ಆಗಿರಬೇಕು, ಅದರೊಂದಿಗೆ ಅದು ಗಂಡು ಎಂಬ ಅರ್ಥವನ್ನು ಹೊಂದಿರಬೇಕು. ಅಂದರೆ ಉದಾಹರಣೆಗಳನ್ನು ನೋಡೋಣ. ಮೊದಲನೇದಾಗಿ ರಾಜ. ಇಲ್ಲಿ ರಾಜ ಎನ್ನುವಂತಹ ಪದ ಇದೆಯಲ್ಲ, ಇದು ಕೂಡ ಇಲ್ಲಿ ಗಂಡು ಎನ್ನುವಂತಹ ಅರ್ಥವನ್ನು ಸೂಚಿಸುತ್ತದೆ. ಇಲ್ಲಿ ಹುಡುಗ ಆಗಿರ್ಬೋದು, ಅದೇ ರೀತಿಯಾಗಿ ಇವನು ಮತ್ತು ಇಲ್ಲಿ ಅವನು ಹಾಗೂ ಶರಣ, ಅಜ್ಜ, ಅಪ್ಪ ಇವೆಲ್ಲವುಗಳು ಕೂಡ ಇಲ್ಲಿ ಪುರುಷವಾಚಕ ಪದಗಳಾಗಿವೆ. ಇವುಗಳೊಂದಿಗೆ ಇನ್ನೂ ಬಹಳಷ್ಟು ಉದಾಹರಣೆಗಳು ಬರ್ತವೆ. ಇಲ್ಲಿ ಮಗ ಆಗಿರಬಹುದು, ಅಳಿಯ, ಇವೆಲ್ಲವೂ ಕೂಡ ಇವು ಪುರುಷವಾಚಕ ಪದಗಳು. ಹಾಗಾಗಿ ಇದಕ್ಕೆ ಪುಲ್ಲಿಂಗ ಅಂತ ನಾವು ಕರಿತೀವಿ. ಅಂದರೆ ಪುರುಷವಾಚಕ ಪದ ಆಗಿರಬೇಕು, ಅದರೊಂದಿಗೆ ಗಂಡು ಎಂಬ ಅರ್ಥದಿಂದ ಬಳಕೆಯಾಗಿರುವ ಪದಗಳಾಗಿರಬೇಕು. ಹಾಗಾಗಿ ತಾವುಗಳು ಇದನ್ನು ಸಿಂಪಲ್ ಆಗಿ ತಿಳ್ಕೊಳ್ಳಿ. ಇಲ್ಲಿ ಉದಾಹರಣೆಗಳೇನಿದಾವಲ್ಲ, ರಾಜ, ಹುಡುಗ, ಇವನು, ಅವನು, ಶರಣ, ಅಜ್ಜ, ಅಪ್ಪ ಇವೆಲ್ಲವುಗಳು ಕೂಡ ಪುಲ್ಲಿಂಗಕ್ಕೆ ಬರುತ್ತವೆ. ಇಲ್ಲಿ ಒಂದನ್ನು ತಾವು ಸಂಪೂರ್ಣವಾಗಿ ತಿಳ್ಕೋಬೇಕು. ಇವು ವ್ಯಕ್ತಿಗಳ ಹೆಸರು ಬರುವುದಿಲ್ಲ ಇಲ್ಲಿ. ಯಾಕೆಂದರೆ ಈಗ ಮೊರಾರ್ಜಿಯಲ್ಲಿ ಆಗಿರ್ಬೋದು ಅಥವಾ ಆದರ್ಶ ವಿದ್ಯಾಲಯಗಳಲ್ಲಿ ಪುಲ್ಲಿಂಗದಿಂದ ಸ್ತ್ರೀಲಿಂಗಕ್ಕೆ ಬದಲಾಯಿಸಿ ಅಥವಾ ಅಂತ ಕೇಳ್ತಾರೆ. ಅಂದರೆ ಅದನ್ನು ಪರಿವರ್ತಿಸಿ ಅಂತ ಕೇಳ್ತಾರೆ, ಒಂದು ಕೊಟ್ಟಂಥ ಒಂದು ಶಬ್ದವನ್ನಾಗಿರ್ಬೋದು ಅಥವಾ ವಾಕ್ಯದಲ್ಲಿರುವಂಥದ್ದನ್ನು. ಆಗ ತಾವು ಏನು ಮಾಡಬೇಕಾಗುತ್ತೆ, ಉದಾಹರಣೆಗೆ ರಾಜ ಇರುವುದನ್ನು ಸ್ತ್ರೀಲಿಂಗಕ್ಕೆ ಬದಲಾಯಿಸಬೇಕಾದಾಗ ಅದು ರಾಣಿ ಆಗುತ್ತದೆ, ಹುಡುಗ ಇದ್ದದ್ದು ಹುಡುಗಿ ಆಗುತ್ತದೆ. ಈ ರೀತಿಯಾಗಿರುವಂತಹ ಪ್ರಶ್ನೆಗಳಲ್ಲಿ ಬರುವುದರಿಂದಾಗಿ ತಾವು ಇಲ್ಲಿ ವ್ಯಕ್ತಿಗಳ ಹೆಸರು ಬರುವುದಿಲ್ಲ. ಇಲ್ಲಿ ನೇರವಾಗಿ ಈ ರೀತಿಯಾದಂತಹ ಉದಾಹರಣೆಗಳೇ ಅಲ್ಲಿ ಇರುತ್ತವೆ.
ಇಲ್ಲಿ ಲಿಂಗಗಳಲ್ಲಿ ಎರಡನೇ ವಿಧ ನೋಡೋಣ, ಸ್ತ್ರೀಲಿಂಗ. ಸ್ತ್ರೀವಾಚಕ ಪದಗಳು ಹಾಗೂ ಮಹಿಳೆ ಎಂಬ ಅರ್ಥದಿಂದ ಬಳಕೆಯಾಗುವ ಪದಗಳು. ಅಂದರೆ ಇಲ್ಲಿ ನೋಡ್ತಾ ಹೋಗೋಣ. ಉದಾಹರಣೆಗಾಗಿ ಹುಡುಗಿ, ರಾಣಿ, ಅವಳು, ಇವಳು, ಅಜ್ಜಿ, ಅಮ್ಮ ಇವೆಲ್ಲವೂ ಕೂಡ ಸ್ತ್ರೀವಾಚಕ ಪದಗಳಾಗಿರುತ್ತವೆ. ಇಲ್ಲಿ ವಿವಿಧ ಪರೀಕ್ಷೆಗಳಲ್ಲಿ ಕೇಳುವಂತಹ ಪ್ರಶ್ನೆಗಳು ಹೇಗಿರ್ತವೆ ಅಂದರೆ, ಒಂದು ವಾಕ್ಯವನ್ನು ಕೊಟ್ಟಿರ್ತಾರೆ, ಅದರ ಸ್ತ್ರೀಲಿಂಗ ರೂಪ ಕೊಟ್ಟಿದ್ರೆ ಪುಲ್ಲಿಂಗ ರೂಪದಲ್ಲಿ ಬರೀರಿ ಅಂತ ಕೇಳ್ತಾರೆ, ಪುಲ್ಲಿಂಗ ರೂಪದಲ್ಲಿ ಕೊಟ್ಟಿದ್ರೆ ಸ್ತ್ರೀಲಿಂಗ ರೂಪದಲ್ಲಿ ಬರೀರಿ ಅಂತ ಕೇಳ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಹುಡುಗಿ ಎನ್ನುವಂತಹ ಒಂದು ಏನು ಪದ ಇದೆ, ಇದನ್ನು ಪುಲ್ಲಿಂಗ ರೂಪನ ಬರೀರಿ ಅಂದಾಗ ಅದು ಹುಡುಗ ಆಗುತ್ತದೆ. ಇಲ್ಲಿ ರಾಣಿ ಎನ್ನುವಂತಹ ಪದ ಇದೆಯಲ್ಲ, ಅದು ರಾಜ ಆಗುತ್ತದೆ. ಅವಳು ಇರುವಂತಹ ಪದ ಇದೆಯಲ್ಲ, ಅದು ಅವನು ಆಗುತ್ತದೆ. ಇಲ್ಲಿ ಇವಳು ಎನ್ನುವಂತಹ ಪದ ಇವನು ಆಗುತ್ತದೆ. ಇಲ್ಲಿ ಅಜ್ಜಿ ಇರುವಂಥದ್ದು ಅಜ್ಜ ಹಾಗೂ ಅಮ್ಮ ಇರುವಂಥದ್ದು ಅಪ್ಪ. ಈ ರೀತಿಯಾಗಿ ಪದಗಳು ಇಲ್ಲಿ ಬಳಕೆ ಆಗುತ್ತವೆ. ಇಲ್ಲಿ ಮೂರನೇದಾಗಿ ನಪುಂಸಕ ಲಿಂಗದಲ್ಲಿ ನೋಡ್ತಾ ಹೋಗಿ, ಗಂಡು ಅಥವಾ ಹೆಣ್ಣು ಎಂಬ ಅರ್ಥದಿಂದ ಬಳಕೆಯಾಗದಿರುವ ಪದಗಳಿಗೆ ಮಾತ್ರ ನಾವಿಲ್ಲಿ ನಪುಂಸಕ ಲಿಂಗ ಅಂತ ಕರಿತೀವಿ. ಅಂದರೆ ಇಲ್ಲಿ ಪುಲ್ಲಿಂಗದಲ್ಲಿ ಗಂಡು ಎಂಬ ಅರ್ಥದಿಂದ ಬಳಕೆಯಾಗುತ್ತೆ, ಸ್ತ್ರೀಲಿಂಗದಲ್ಲಿ ಹೆಣ್ಣು ಎಂಬ ಪದದಿಂದ ಅಂದರೆ ಅರ್ಥದಿಂದ ಬಳಕೆ ಆಗ್ತವೆ. ಆದರೆ ಇಲ್ಲಿ ಗಂಡು ಅಥವಾ ಹೆಣ್ಣು ಎಂಬ ಅರ್ಥದಿಂದ ಬಳಕೆ ಆಗದೇ ಇರುವಂತಹ ಪದಗಳು ಮಾತ್ರ ಇಲ್ಲಿ ನಪುಂಸಕ ಲಿಂಗದಲ್ಲಿ ಬರ್ತವೆ. ಇಲ್ಲಿ ಉದಾಹರಣೆಗಾಗಿ ನೋಡ್ತಾ ಹೋಗ್ಬೋದು ತಾವು ಕೂಡ. ಇಲ್ಲಿ ಗಿಳಿ ಆಗಿರ್ಬೋದು, ನಾಯಿ ಆಗಿರ್ಬೋದು, ಅಥವಾ ಕಲ್ಲು, ಮಣ್ಣು, ಗಿಡ, ಹಣ್ಣು, ಬಹಳಷ್ಟು ಉದಾಹರಣೆಗಳು ಬರ್ತವೆ ನಪುಂಸಕ ಲಿಂಗದಲ್ಲಿ. ತಾವು ನೆನಪಿಟ್ಕೊಂಡ್ಬಿಡಿ. ಇಲ್ಲಿ ಕೇವಲ ನಾವಿಲ್ಲಿ ಪುರುಷ ಅಥವಾ ಸ್ತ್ರೀ ಎಂಬ ಅರ್ಥದಿಂದ ಬಳಕೆ ಆಗುವಂಥವನ್ನು ಮಾತ್ರ ನಾವಿಲ್ಲಿ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗದಲ್ಲಿ ಬಳಕೆ ಆಗ್ತವೆ. ಉಳಿದೆಲ್ಲವೂ ಕೂಡ ನಾವು ನಪುಂಸಕ ಲಿಂಗದಲ್ಲಿ ಬಳಕೆ ಆಗುತ್ತವೆ. ಅದನ್ನು ತಾವು ಗಮನಿಸಬೇಕು. ಉಳಿದಂಥ ಪ್ರಾಣಿ, ಪಕ್ಷಿ ಆಗಿರ್ಬೋದು, ವಸ್ತುಗಳೆಲ್ಲವೂ ಕೂಡ ನಪುಂಸಕ ಲಿಂಗದಲ್ಲಿ ಬಳಕೆ ಆಗುತ್ತವೆ. ಆದ್ದರಿಂದ ಇದನ್ನು ತಾವು ಸರಿಯಾಗಿ ಗಮನಿಸ್ಕೊಳ್ಳಿ. ನಪುಂಸಕ ಲಿಂಗದಲ್ಲಿ ಬರುವಂತಹ ಉದಾಹರಣೆಗಳು ಗಂಡು ಅಥವಾ ಹೆಣ್ಣು ಎಂಬ ಅರ್ಥದಿಂದ ಯಾವ ಬಳಕೆ ಆಗ್ತಾವೋ ಅವು ಪುಲ್ಲಿಂಗ ಸ್ತ್ರೀಲಿಂಗದಲ್ಲಿ, ಉಳಿದ ಎಲ್ಲವೂ ಕೂಡ ಇಲ್ಲಿ ನಪುಂಸಕ ಲಿಂಗದಲ್ಲಿ ಬಳಕೆ ಆಗುತ್ತವೆ. ಇಲ್ಲಿ ಉದಾಹರಣೆಗಳನ್ನು ಕೊಟ್ಟಿದ್ದೀನಿ. ಇದಕ್ಕಿಂತಲೂ ಹೆಚ್ಚಿನ ಉದಾಹರಣೆಗಳು ಇಲ್ಲಿ ನಪುಂಸಕ ಲಿಂಗದಲ್ಲಿ ಬರುತ್ತವೆ. ಆದ್ದರಿಂದ ಇದನ್ನು ತಾವು ಸರಿಯಾಗಿ ಗಮನಿಸಿಕೊಳ್ಳಿ.